ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರೆ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತು ಸೂಪರಾಗಿ ಮನೆಯಲ್ಲೇ ಮಿಚ್ಚರ್ ಮಾಡೋಣ. ಅಂದರೆ ಸೇವಾ ಒಂದು ಕಡೆ ಖಾರ ಹೇಳ್ತಾರೆ, ಸೂಪರಾಗಿರುತ್ತೆ. ತುಂಬ ಸುಲಭವಾಗಿ ನಾವು ಮನೆಯಲ್ಲೇ ಮಾಡ್ಕೋಬೋದು. ಏನೆಲ್ಲ ಬೇಕು ಅಂತ ನೋಡೋಣ. ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದು ಲೈಕ್ ಮಾಡಿ. ಬನ್ನಿ ಇವಾಗ ಯಾವ ಥರ ಮಾಡೋದು ಅಂತ ನೋಡೋಣ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ರು, ಎಲ್ಲರಿಗೂ ತುಂಬ thank you. ಇದೇ ಥರ ಸಪೋರ್ಟ್ ಇರಲಿ. ನೋಡಿ, ಇಲ್ಲಿ ನಾನು ಅರ್ಧ ಕೆ ಜಿ ಕಡಲೆ ಹಿಟ್ಟನ್ನ ಸೋಸಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಖಾರದ ಪುಡಿ ಮತ್ತು ಗರಂ ಮಸಾಲನ ತೊಗೊಂಡಿದ್ದೀನಿ. ಖಾರ ಮತ್ತು ಗರಂ ಮಸಾಲ, ಉಪ್ಪು ರುಚಿಗೆ ತಕ್ಕಷ್ಟು, ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆ ಒಂದು ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆ ನಾಲ್ಕು ಸ್ಪೂನು ನಾನು ಬಿಳಿ ಎಳ್ಳನ್ನ ತೊಗೊಂಡಿದ್ದೀನಿ. ಅರ್ಶಿನ ಪುಡಿನ ತೊಗೊಂಡಿದ್ದೀನಿ ಮತ್ತು ಮಾಡೋಕ್ಕೆ ಎಣ್ಣೆ. ಅಂಗೈಯಲ್ಲಿ ಜೀರಿಗೆನ ತಿಕ್ಕಿ ಹಾಕಿದ್ದೀನಿ. ಅಂಗೈಯಲ್ಲಿ ತಿಕ್ಕಿ ಜೀರಿಗೆನ ಹಾಕ್ಕೊಳ್ಳಿ. ಹಾಗೆ ತೊಗೊಂಡಿರೋಂಥ ಎಳ್ಳು ಕೂಡ ನಾನು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಮತ್ತು ಎರಡು ಒಂದು ಸ್ಪೂನು ಆಗಷ್ಟು ಖಾರನ ಹಾಕಿದ್ದೀನಿ. ಹಾಗೆ ಗರಂ ಮಸಾಲಾನ ಒಂದು ಸ್ಪೂನ್ ಆಗಷ್ಟು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಇದನ್ನ ಹಾಕ್ಕೊಂಡು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಅರಿಶಿನ ಹಾಕ್ಕೋತಾ ಇದ್ದೀನಿ. ನೋಡಿ, ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ನೀಟಾಗಿ ಮಿಕ್ಸ್ ಆದಮೇಲೆ ಫಸ್ಟೇ ಒಂಚೂರು ಎಣ್ಣೆನ ಕಾಯಿಸಿಟ್ಕೊಳ್ಳಿ. ಕಾಸಿದ ಎಣ್ಣೆ ಹಾಕೋದ್ರಿಂದ ಅದನ್ನು ತುಂಬ ಚೆನ್ನಾಗಿ ಬರುತ್ತೆ, ಪಳ್ಳಾಗಿ ಬರುತ್ತೆ. ಹಾಗಾಗಿ ಅದಕ್ಕೋಸ್ಕರ ಇದನ್ನು ಎಣ್ಣೆ ಹಾಕಬೇಕು. ಅದಕ್ಕೆ ಕಾಸಿರೋ ಎಣ್ಣೆ ಕಾಸಿ ಸ್ವಲ್ಪ ತಣ್ಣಗಾದ ಮೇಲೆ ಎಣ್ಣೆನ ಹಾಕ್ಕೋಬೇಕು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ ಇಲ್ಲಿ. ಇವಾಗ ನಾವಿಲ್ಲಿ ಕಾಸಿರೋಂಥ ಎಣ್ಣೆನ ಹಾಕ್ತಾಯಿದ್ದೀನಿ. ಅಂದರೆ ತಣ್ಣಗಾಗಬೇಕು ಎಣ್ಣೆ, ಬಿಸಿ ಎಣ್ಣೆ ಹಾಕಬೇಡಿ. ತಣ್ಣಗಾಗಿರೋಂಥ ಎಣ್ಣೆನ ಹಾಕಿ. ನಾನು ತುಂಬ ಎಣ್ಣೆನ ಕಾಸ್ಕೊಂಡಿದ್ದೆ, ಅದರಲ್ಲಿ ಒಂದು ನಾಲ್ಕೈದು ಸ್ಪೂನ್ ಆಗಷ್ಟು ನಾನು ಎಣ್ಣೆನ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ತುಪ್ಪ ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಅಂಗಡಿಯಿಂದ ಮಿಕ್ಚರ್ ತೊಗೊಂಬರೋದಕ್ಕಿಂತ ಮನೆಯಲ್ಲೇ ಈ ರೀತಿ ಮಾಡೋದು ತುಂಬ ಸುಲಭವಾಗಿ ಮಾಡ್ಕೋಬೋದು. ಟೇಸ್ಟ್ ಕೂಡ ಇರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು ಮನೆಯಲ್ಲೇ ಮಾಡೋದ್ರಿಂದ. ಎಣ್ಣೆ ಹಾಕ್ಕೊಂಡ ತಕ್ಷಣ ನೀಟಾಗಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ ನಾವು. ಅದಕ್ಕೆ ಎಷ್ಟು ಬೇಕು ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕೋಬೇಕು. ಸಡನ್ನಾಗಿ ಒಂದೇ ಸತಿ ನೀರು ಹಾಕ್ಕೊಂಡು ಕಲಿಸ್ಕೋಬೇಡಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೋಬೇಕು ಅದನ್ನು. ನೋಡಿ, ಈ ರೀತಿ ಹಿಟ್ಟನ್ನ ಕಲಸಿ ಇಟ್ಕೋಬೇಕು. ತುಂಬ ಮೆತ್ತಗಾಗಬಾರ್ದು, ತುಂಬ ಗಟ್ಟಿನೂ ಆಗಬಾರ್ದು. ನೀಟಾಗಿ ಅದನ್ನು ಕಲಸಿ ಇಟ್ಕೋಬೇಕು. ಇವಾಗ ಹಿಟ್ಟು ರೆಡಿಯಾಗಿದೆ ನೋಡಿ. ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಮಿದಿತಾ ಇದ್ದೀನಿ ನಾನು.
ಅರ್ಧ ಕೆ ಜಿ ಹಿಟ್ಟಲ್ಲಿ ನೀವು ಎಷ್ಟು ಬೇಕೋ ಅಷ್ಟು ನಿಮಗೆ ಸಾಕನಷ್ಟು ಆಗುತ್ತೆ ಮಿಚ್ಚರು ರೆಡಿ ಮಾಡ್ಕೋಬೋದು. ನೋಡಿ, ಇಲ್ಲಿ ಒಂದು ಕಡಾಯಿ ಇಟ್ಟು ನಾನು ಅರ್ಧ ಕಡೆಯಷ್ಟು ಎಣ್ಣೆನ ಹಾಕಿದ್ದೀನಿ. ಕಡಾಯಲ್ಲಿ ಎಣ್ಣೆ ಚೆನ್ನಾಗಿ ಕಾಯಲಿ, ಎಣ್ಣೆನೇ ಕಾಯ್ಸೋಕೆ ಇಟ್ಟಿದ್ದೀನಿ ಇವಾಗ. ನೋಡಿ, ಇಲ್ಲಿ ನಾನು ಹಾಗೆ ಚಕ್ಲಿ ಒಳನ ತೊಗೊಂಡು ಅದಕ್ಕೆ ಎಣ್ಣೆ ಸವರಿ ಇಟ್ಕೊಂಡಿದ್ದೀನಿ. ಚಕ್ಲಿ ಮಾಡೋ ಸಾಚನ ಹಾಕ್ಕೊಂಡಿದ್ದೀನಿ, ಅದೇ ಪ್ಲೇಟ್ ಹಾಕ್ಕೊಂಡಿದ್ದೀನಿ ಚಕ್ಲಿದು. ಅದಕ್ಕೆ ಈ ರೀತಿ ನಾನು ಹಿಟ್ಟನ್ನ ತೊಗೊಂಡಿದ್ದೀನಿ. ಈ ಥರ ರೌಂಡ್ ಶೇಪಲ್ಲಿ ಮಾಡಿಕೊಂಡು ಇದನ್ನು ತುಂಬ್ಕೋತಾ ಇದ್ದೀನಿ. ನೋಡಿ, ಫುಲ್ಲಾಗಿ ಹಿಟ್ಟನ್ನ ತುಂಬಿಕೊಂಡು ಇವಾಗ ಕ್ಲೋಸ್ ಮಾಡ್ತಾಯಿದ್ದೀನಿ. ಈ ಥರ ನಾವು ಎಣ್ಣೆಲೇ ಹಾಕ್ಕೊಳ್ಳೋಣ. ಚಕ್ಲಿ ಆದರೆ ಕ ಸಪ್ರೇಟಾಗಿ ಮಾಡಿ ಇಟ್ಕೊತೀವಲ್ವ, ಅದೇ ಥರ ಕೂಡ ನೀವು ಪೇಪರಲ್ಲಿ ಬೇಕಾದರೆ ದೊಡ್ಡದಾಗಿ ಒಂದು ಸತಿ ಮಾಡಿ ಇಟ್ಕೊಂಡು ಎಣ್ಣೆಲಿ ಬಿಡ್ಬೋದು. ಇಲ್ಲಾಂದರೆ ಈ ಥರ ಕೂಡ ನೀವು ಎಣ್ಣೆಲಿ ಬಿಟ್ಕೋಬೋದು. ಇದು ಆದರೆ ಬೇಗ ಆಗುತ್ತೆ ಅಂತ. ನೋಡಿ, ಹೇಗೆ ಬೇಕೋ ಹಾಗೆ ಅದರ ಒಳಗಡೆ ಎಣ್ಣೆಯಲ್ಲಿ ಹಾಕ್ತಾಯಿದ್ರೆ ಹಾಗೆಯೇ ಅದು ಬಿಸಿ ಆಗುತ್ತಾ ಬರುತ್ತೆ. ತುಂಬ ಸುಲಭವಾಗಿ ಬೇಗನೆ ನೀವು ಮನೆಯಲ್ಲಿ ಮಿಚ್ಚರ್ ರೆಡಿ ಮಾಡಿ ಇಟ್ಕೋಬೋದು. ಸಾಯಂಕಾಲ ಟೈಮ್ ಮಕ್ಕಳಿಗೆ ಕೊಡೋಕ್ಕೆ ಈಜಿ ಆಗುತ್ತೆ, ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ ತಿನ್ನೋಕ್ಕೆ. ಅದು ಸ್ವಲ್ಪ ಹೊತ್ತು ಬೇಯಬೇಕು ಎಲ್ಲ. ದೊಡ್ಡವ್ರಿಗಾಗಲಿ ಚಿಕ್ಕವ್ರಿಗಾಗಲಿ ತುಂಬ ಮನೆಯಲ್ಲಿ ಸಾಯಂಕಾಲ ಟೀ ಟೈಮಲ್ಲಿ ಕೇಳ್ತಾ ಇರ್ತಾರೆ ಮಕ್ಕಳು, ಸ್ಕೂಲಿಂದ ಬಂದ ತಕ್ಷಣ ಕೇಳ್ತಾ ಇರ್ತಾರೆ. ಅವ್ರಿಗೆ ತಿನ್ನೋಕ್ಕೆ ಸುಲಭವಾಗಿ ಮನೆಯಲ್ಲೇ ಮಾಡಿಟ್ಟರೆ ಕೊಡೋಕ್ಕಾಗತ್ತೆ. ನೋಡಿ, ಈ ಥರ ಸ್ವಲ್ಪ ಬೇಯಬೇಕದು. ಕೆಳಗಡೆ ಎಲ್ಲ ಬೆಂದಾದಮೇಲೆ ನಾವು ಒಂದು ಸತಿ ತಿರುಗಿಸಿ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಸ್ಪೂನ್ ಸಹಾಯದಿಂದ ಈ ಥರ ತಿರುಗಿಸ್ಕೋಬೇಕು, ಇಲ್ಲಾಂದರೆ ಕಟ್ಟಾಗುತ್ತೆ. ನಾನು ಯಾವಾಗಲೂ ಮನೆಯಲ್ಲೇ ಮಾಡಿ ಇಡ್ತೀನಿ. ಅರ್ಜೆಂಟ್ ಇದ್ದರೆ ಮಾತ್ರ ಅಂಗಡಿಯಿಂದ ತೊಗೊಂಬರೋದು. ಒಂದೊಂದು ಸತಿ ಈ ಥರ ಮನೆಯಲ್ಲೇ ಮಾಡಿಟ್ಟರೆ ಯಾವಾಗ ಬೇಕಂದ್ರೆ ಅವಾಗೆ ತೊಗೊಂಡು ತಿನ್ನೋಕ್ಕಾಗತ್ತೆ. ನೀವು ಒಂದು ಮಾಡಿ ಒಂದು ಡಬ್ಬದಲ್ಲಿ ಹಾಕಿಟ್ರೆ ಒಂದು ತಿಂಗಳವರೆಗೂ ಆರಾಮಾಗಿ ತಿನ್ಬೋದು. ನೋಡಿ, ಇದು ರೆಡಿ ಆಯಿತು. ಇವಾಗ ಮಾಡಿ ತೆಗ್ದಿದ್ದೀನಿ. ನಾನು ಆ ಸಾಚನ ತೆಗೆದು ಆ ಪ್ಲೇಟ್ ತೆಗೆದು ಬೇರೆ ಪ್ಲೇಟ್ ಹಾಕ್ತಾಯಿದ್ದೀನಿ. ಅದು ದೊಡ್ಡದು ಮಾಡಿದ್ದೆ ಫಸ್ಟು, ಇವಾಗ ನಾನು ಚಿಕ್ಕ ಸೈಜ್ದು ಪ್ಲೇಟ್ನ ಹಾಕ್ತಾಯಿದ್ದೀನಿ. ನೋಡಿ, ಇನ್ನೊಂದು ಸ್ವಲ್ಪ ಹಿಟ್ಟು ಉಳಿದಿತ್ತು, ಅದಕ್ಕೆ ಇನ್ನೊಂದು ಚೂರು ಹಿಟ್ಟು ಹಾಕ್ಬಿಟ್ಟು ನಾನಿಲ್ಲಿ ಕ್ಲೋಸ್ ಮಾಡಿಕೊಂಡು ಬಿಡ್ತಾಯಿದ್ದೀನಿ. ನೋಡಿ, ಇದು ಕೂಡ ಅಷ್ಟೇ, ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು. ಆದರೆ ಕಡಾಯಿ ಮಾತ್ರ ದೊಡ್ಡದಾಗಿ ಇಟ್ಕೋಬೇಕು, ಚಿಕ್ಕ ಬಾಣಲೆಯಲ್ಲೆಲ್ಲ ಮಾಡ್ಕೊಳಕ್ಕೆ ಹೋಗಬೇಡಿ. ಈ ಥರ ದೊಡ್ಡದಾಗಿ ಇಟ್ಕೊಂಡು ನೀವು ಬಿಟ್ಟರೆ ನಿಮಗೆ ಸುಲಭವಾಗಿ ಬೇಗ ರೆಡಿ ಆಗುತ್ತೆ.
ನೋಡಿ, ಇದು ಎರಡು ಸಾಚೆ ನಾನು ಪ್ಲೇಟ್ನ ಮಾಡಿ ಆಯಿತು. ಇವಾಗ ಇದರಲ್ಲಿ ನಾನು ಮಾಡ್ತಾಯಿದ್ದೀನಿ ನೋಡಿ. ಎಲ್ಲ ಥರದ್ರು ಒಂದೊಂದು ಮಾಡ್ಕೊಂಡು ಇಟ್ಕೊಂಡ್ರೆ ಮಿಕ್ಚರ್ಗೆ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅಂತ ಆ ಕಡೆ ಅದು ತುಂಬಿ ಇಟ್ಕೊಂಡಿದ್ದೀನಿ. ಈ ಕಡೆ ಇದನ್ನು ತಿರುಗಿಸಿ ಹಾಕ್ಕೊಂಡೆ ನೋಡಿ, ಚೆನ್ನಾಗಿ ಬೆಂದು ರೆಡಿಯಾಗಿದೆ ಇದು. ಇವಾಗ ಇದನ್ನು ಕೂಡ ನಾನು ಹಾಕ್ತಾಯಿದ್ದೀನಿ ಅದೇ ಥರ. ತುಂಬ ಬೇಗ ಆಗುತ್ತೆ, ಸುಲಭವಾಗಿ ಮಾಡ್ಬೋದು ನೀವು ಇದನ್ನು. ಅಂಗಡಿಯಲ್ಲಿ ತೊಗೊಂಬಂದರೆ ಅದು ಎಷ್ಟು ದಿವಸದ್ದಿರುತ್ತೋ, ಯಾವ ಎಣ್ಣೆಲಿ ಹಾಕಿರ್ತಾರೋ ಅಂತ ನಮಗೆ ಒಂದು ಸ್ವಲ್ಪ ಮಕ್ಳಿಗೆ ಕೊಡೋಕ್ಕೆ ಭಯನೇ ಆಗುತ್ತೆ. ಹಾಗಾಗಿ ಫ್ರೆಶ್ ಆಗಿ ನಾವು ಮನೆಯಲ್ಲೇ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಅದು ಒಂದು ಪ್ಲೇಟು ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇವಾಗ ಸಣ್ಣ ತೂತಿದ್ದು ಪ್ಲೇಟ್ನ ಹಾಕಿ ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ಲಾಸ್ಟ್ ಸಾಚೆ ಇದು ಖಾಲಿ ಆಯಿತು. ಇದು ಕೂಡ ಅದೇ ಥರ ಕ್ಲೋಸ್ ಮಾಡಿ ನಾನಿಲ್ಲಿ ಹಾಕ್ಕೋತಾ ಇದ್ದೀನಿ ನೋಡಿ. ಇದೇ ಥರ ನಾನು ಇವಾಗ ಎಲ್ಲನೂ ಮಾಡ್ತಾಯಿದ್ದೀನಿ. ಎಲ್ಲ ಒಂದೊಂದು ಪ್ಲೇಟ್ನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಇದು ಈ ಥರ ಮಾಡೋದ್ರಿಂದ. ನಿಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ಖಾರ ಬೇಕಂದರೆ ಖಾರ ಮಾಡ್ಕೋಬೋದು, ಸಪ್ಪೆ ಬೇಕಂದರೆ ಬೇಕು ಸಪ್ಪೆ ಮಾಡ್ಕೋಬೋದು. ನಿಮ್ಗೆ ಇಷ್ಟ ಬಂದಾಗ ಮಾಡ್ಕೋಬೋದು. ಆದರೆ ಅಂಗಡೀಲಿ ಯಾವ ಥರ ಇರುತ್ತೆ ಅಂತ ಗೊತ್ತಾಗಲ್ಲ. ನಾನು ನೋಡಿ ಒಂದು ಬೌಲಷ್ಟು ನಾನಿಲ್ಲಿ ಪುಟಾಣಿನ ತೊಗೊಂಡಿದ್ದೀನಿ, ಅಂದರೆ ಕಡಲೆ ಕಡಲೆಪಪ್ಪು ತೊಗೊಂಡಿದ್ದೀನಿ. ನಮ್ಮ ಕಡೆ ಪುಟಾಣಿ ಹೇಳ್ತಾರೆ. ಅದನ್ನು ಹುರಿದು ಎಣ್ಣೆಲಿ ಹಾಕಿ ಹುರಿದು ಎತ್ತಿಟ್ಕೊಂಡಿದ್ದೀನಿ. ಕಡಲೆ ಬೀಜ ಕೂಡ ಅದೇ ಅಳತೆಯಲ್ಲೇ ನಾನು ಶೇಂಗಾದ ಕಾಳನ್ನ ತೊಗೊಂಡು ಎಣ್ಣೆಯಲ್ಲೇ ಕರಿತಾ ಇದ್ದೀನಿ. ಈ ಥರ ಕರಿದು ಹಾಕಿದ್ರೆ ಟೇಸ್ಟು ಸೂಪರಾಗಿರುತ್ತೆ. ಹಾಗೆ ನಾನಿಲ್ಲಿ ಒಂದು ಕಪ್ಪಷ್ಟು ಅವಲಕ್ಕಿನ ನೋಡಿ ಈ ಥರ ಕರಿದು ಎತ್ತಿ ಇಟ್ಕೊತಾ ಇದ್ದೀನಿ. ಒಂದು ಕಪ್ ಅವಲಕ್ಕಿ ಹಾಕಿದ್ರೆ ನಿಮ್ಗೆ ಎರಡು ಕಪ್ ಆಗುತ್ತೆ ಅದು. ಇವಾಗ ನಾನು ಮಾಡಿಟ್ಕೊಂಡಿರೋಂಥ ಸೇವನ ಅಂದರೆ ಮಿಕ್ಚರ್ದು ನೋಡಿ ಇಲ್ಲಿ ಮುರಿತಾ ಇದ್ದೀನಿ. ಈ ಥರ ಮುರಿದು ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಒಂದೊಂದಾಗೆ ನಾನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಅದು ಆದಮೇಲೆ ಇವಾಗ ಇದನ್ನು ಹಾಕಿ ಮತ್ತೆ ಇದನ್ನು ಕೂಡ ಮುರಿತಾ ಇದ್ದೀನಿ. ನಿಮಗೆ ತುಂಬ ಸಣ್ಣದಂದರೆ ಸಣ್ಣದು, ದೊಡ್ಡದಾಗಿ ಅಂದರೆ ದೊಡ್ಡದು, ಯಾವ ಅಳತೆ ಬೇಕೋ ಆ ಅಳತೆಯಲ್ಲಿ ನೀವು ಮುರಿದು ಹಾಕ್ಕೋಬೋದು, ಅದನ್ನು ಮಿಕ್ಸ್ ಮಾಡ್ಕೋಬೋದು. ನೋಡಿ ಹೇಗೆ ಪಟ್ ಪಟ್ ಅಂತೆಲ್ಲ ಮುರಿತಾಯಿದೆ. ತುಂಬ ಚೆನ್ನಾಗಿ ಬರುತ್ತೆ ಗರಿ ಗರಿಯಾಗಿ. ಏನೂ ಮಿಕ್ಸ್ ಮಾಡಿಲ್ಲ, ಬರೀ ಖಾಲಿ ಕಡಲೆ ಹಿಟ್ಟು ಮಾತ್ರ ನಾನು ಹಾಕಿರೋದು. ಇವಾಗ ಅವಲಕ್ಕಿನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಅವಲಕ್ಕಿನ ಹಾಕ್ಕೊಳ್ಳೋಣ. ಹಾಗೆ ಅವಲಕ್ಕಿ ಮತ್ತು ಪುಟಾಣಿ ಕಡಲೆ ಬೀಜನ ನಾನು ಎಲ್ಲನೂ ಹಾಕ್ಕೊಂಡು ಇಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮತ್ತು ಹಾಗೆ ನಾನು ಹಸಿ ಕರಿಬೇವನ್ನ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೆ, ಚೆನ್ನಾಗಿರುತ್ತೆ ಟೇಸ್ಟು ಅಂತ. ಅದು ಕೂಡ ನಾನಿಲ್ಲಿ ಕರಿಬೇವು ಕೂಡ ಹಾಕಿದ್ದೀನಿ. ಒಂಚೂರು ಇಲ್ಲಿ ನಾನು ಮತ್ತೆ ಗರಂ ಮಸಾಲನ ಸ್ವಲ್ಪ ಮೇಲೆ ಹಾಕ್ತಾಯಿದ್ದೀನಿ ಟೇಸ್ಟಿಗೆ ಅಂತ. ಬೇಡ ಅಂದರೆ ಪರವಾಗಿಲ್ಲ, ನಾನು ಸುಮ್ಮನೆ ಒಂದು ಅರ್ಧ ಸ್ಪೂನಷ್ಟು ಹಾಕಿರೋದು ಅಷ್ಟೇ.
ನೋಡಿ, ಇವಾಗ ಮಿಚ್ಚರ್ ರೆಡಿ ಆಯಿತು. ನಾನು ಜಾಸ್ತಿ ಖಾರ ಮತ್ತು ಮಸಾಲೆ ಯಾವುದು ಜಾಸ್ತಿ ಯೂಸ್ ಮಾಡಿಲ್ಲ.
ಇನ್ನೊಂದು ವಿಡಿಯೋ ಇದೆ ನಂದು ಮಿಕ್ಚರ್ದು, ಅದು ನೋಡಿಲ್ಲ ಅಂದರೆ ಲಿಂಕ್ ಹಾಕಿರ್ತೀನಿ ನೋಡಿ. Thank you ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.